ಚೆನ್ನಾಗಿದೆ sir.
ಏನ್ ಇಷ್ಟ ಆಯ್ತು ನಿಮ್ಗೆ?
The total film is a family pack film, so it's a good entertainment. Everybody did their best, sir. Thank you.
Yeah, it's a great movie, bro. Great movie.
ಏನು ಇಷ್ಟ ಆಯ್ತು ನಿಮ್ಗೆ?
It's a family entertainer. It's a family drama entertainer. So nothing more fun, nothing fight scenes, no emotions there. So it's a family emotional entertainer. It's a feel good movie.
Thank you.
Just married ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಏನ್ ಇಷ್ಟ ಆಯ್ತು?
ಅಂದ್ರೆ ಕಪಲ್ಸ್ ಯಾವ ರೀತಿ ಮ್ಯಾರಿಡ್ ಆದ್ಮೇಲೂ ಕೂಡ ಎಷ್ಟು ಚೆನ್ನಾಗಿ ಇರ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಸ್ಟೋರಿ ಇದೆ. ಡಿಫ್ರೆಂಟ್ ಆಗಿದೆ ಆಕ್ಚುಲಿ.
ಆಕ್ಟಿಂಗ್, ಸಾಂಗ್ಸ್ ಎಲ್ಲ?
ಆಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. shine Shetty ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you.
Yeah, super ಆಗಿದೆ ಸರ್. ಜಸ್ಟ್ ಮ್ಯಾರಿಡ್ ತುಂಬಾ ಚೆನ್ನಾಗಿತ್ತು ಮೂವಿ. ಸೊ ಏನಂತ ಹೇಳಿದ್ರೆ, ಒಂದು ಫ್ಯಾಮಿಲಿ ಮೂವಿ ಇದು. ಆಕ್ಚುಲಿ ಒಂದು ಸೆಕೆಂಡು ನಿಮ್ಮನ್ನೊಂದು ಮೂವಿಯಿಂದ ಹೊರಗಡೆ ಕರ್ಕೊಂಬರೋದೇ ಇಲ್ಲ. shine Shetty ಅವರೀಗ first time full time hero ಆಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ರು. ಒಂದು ಕಾಮಿಡಿ ಸೀನಲ್ಲಿ ಆಗಿರ್ಬೋದು, ಆಕ್ಷನ್ ಆಗಿರ್ಬೋದು, ಆ ಫ್ಯಾಮಿಲಿ ಸೆಂಟಿಮೆಂಟ್ ಇದ್ರಲ್ಲೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. It's wonderful movie. Ankita Amar ಅವರು ತುಂಬಾ ಗ್ಲಾಮರಸ್ ಆಸ್ ಯೂಶುವಲ್, ತುಂಬಾ ಚೆನ್ನಾಗಿದ್ದಾರೆ. ಸೊ ಎಲ್ಲೂ ಆ ಡೈರೆಕ್ಟರ್ ಆ ಮೂವಿನ ಎಲ್ಲೂ ಹೊರಗಡೆ ತಗೊಂಡು ಹೋಗ್ಲೇ ಇಲ್ಲ. ತುಂಬಾ ಚೆನ್ನಾಗಿ ಬಂದಿದೆ. ಈಚ್ ಅಂಡ್ ಎವರಿ ಕ್ಯಾಸ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ sir. Wonderful movie, family movie. ಈ ತರ ಮೂವಿಗಳು ಬಂದಾಗ ನಾವೇನು ಅದಕ್ಕೊಂದು ಸಪೋರ್ಟ್ ಮಾಡ್ಬೇಕು. ಥಿಯೇಟರ್ಗೆ ಬಂದು ನೋಡಿ ಅದನ್ನ ಸಪೋರ್ಟ್ ಮಾಡ್ಬೇಕು ಸರ್. ಈಗ ನಾವು ಬಂದು ಫಸ್ಟ್ ಡೇ ಫಸ್ಟ್ ಶೋಗೆ ಬಂದಿದ್ದೀವಿ. ಅದ್ರ ಬಗ್ಗೆ ತುಂಬಾ ಖುಷಿ ಇದೆ. ಒಳ್ಳೆ ಮೂವಿ ನೋಡಿದೀವಿ ಅಂತ ಹೇಳಿ ತುಂಬಾ ಖುಷಿ ಇದೆ ಸರ್ ಈಗ ನಮಗೆ.
ಚೆನ್ನಾಗಿತ್ತು, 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 ಚೆನ್ನಾಗಿತ್ತು ಮೂವಿ. ಸೆಕೆಂಡ್ ಹಾಫ್ ಜಾಸ್ತಿ ಇಷ್ಟ ಆಯ್ತು. ಚೆನ್ನಾಗಿ ಮಾಡಿದ್ದಾರೆ, ಎಲ್ರು ಚೆನ್ನಾಗಿ ಮಾಡಿದ್ದಾರೆ. ನಂಗೆ ಶ್ರುತಿ ಅವ್ರದ್ದು ಸ್ವಲ್ಪ ಜಾಸ್ತಿ ಇಷ್ಟ ಆಯ್ತು.
ನೀವು ಬನ್ನಿ, ನೀವು.
ತುಂಬಾ ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫುಲ್ ಎಲ್ಲರದ್ದು ಆಕ್ಟಿಂಗ್ ಎಲ್ಲ ಚೆನ್ನಾಗಿತ್ತು.
ಸಾಂಗ್ಸ್ ಎಲ್ಲ ಹೇಗಿತ್ತು?
ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿತ್ತು.
ಚೆನ್ನಾಗಿತ್ತು ರಿವ್ಯೂ ಆಕ್ಚುಲಿ. ನನಗೆ ನನ್ನ ಫ್ರೆಂಡ್ ಆಕ್ಟಿಂಗ್ ಇಷ್ಟ obviously sir. Yeah, so Shine ತುಂಬಾ ಚೆನ್ನಾಗಿ ರಿವ್ಯೂಸ್ ಆಗಿದೆ. So yeah, that's it sir, thank you.
Thank you.
ತುಂಬಾ ಚೆನ್ನಾಗಿದೆ, ದಯವಿಟ್ಟು ಬಂದು ನೋಡಿ. ಸಿನಿಮಾ ಥಿಯೇಟರ್ಗೆ ಬಂದು ನೋಡೋಂಥ ಮೂವಿ, OTT ಕೈಬಿಡಿ. ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ. 6 ವರ್ಷದ ಮಗುವಿಂದ ಹಿಡಿದು 60 ವರ್ಷದ ಆಂಟಿವರೆಗೂ ಎಲ್ಲರೂ, 60 ವರ್ಷದ ಅಜ್ಜಿವರೆಗೂ ಎಲ್ಲರೂ ನೋಡ್ಬೋದು. ದಯವಿಟ್ಟು ಥಿಯೇಟರ್ಗೆ ಬಂದು ಮೂವಿ ನೋಡಿ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳೆಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ವೀಕೆಂಡ್ ಸ್ಟ್ರೆಸ್ ರಿಲೀಫ್ ಮಾಡ್ಕೊಳ್ಳೋಕೆ ದಯವಿಟ್ಟು ನಮ್ಮ ಸಿನಿಮಾ ಜಸ್ಟ್ ಮ್ಯಾರಿಡ್ಗೆ ಬನ್ನಿ. Thank you.